ಇವರ ಹೆಸರು ಮೊಹಮ್ಮದ್ ಅಸೀಮ್ ಮುಜತೆಬಾ. ಬೀದರ್‌ನ ಗೋಲೆಖಾನ್ ನಿವಾಸಿ. ಕೇಂದ್ರ ಲೋಕಸೇವಾ ಆಯೋಗ ನಡೆಸುವ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಈ ಬಾರಿ ನಾನೂರ ಎಂಬತ್ತೊಂದನೇ ರ‍್ಯಾಂಕ್ ಪಡೆದಿದ್ದಾರೆ. ಐದನೇ ಯತ್ನದಲ್ಲಿ ಮೊಹಮ್ಮದ್ ಅಸೀಮ್ ಅವರಿಗೆ ಯಶಸ್ಸು ಲಭಿಸಿದೆ. ಐಪಿಎಸ್ ಆಗಿ ಜನಸೇವೆ ಮಾಡುವ ಹುಮ್ಮಸ್ಸಿನಲ್ಲಿರುವ ಇವರು ತಮ್ಮ ಅನುಭವ ಹಂಚಿಕೊಳ್ಳುವುದರ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ಅಮೂಲ್ಯ ಸಲಹೆಗಳನ್ನು ನೀಡಿದ್ದಾರೆ.
ನಮಸ್ಕಾರ, ನನ್ನ ನನ್ನ ಹೆಸರು ಮೊಹಮ್ಮದ್ ಆಸಿಮ್ ಮುಸ್ತಫಾ. ನಾನು ಕಲ್ಯಾಣ Karnataka ಬೀದರ್ ಜಿಲ್ಲೆ ಜಿಲ್ಲೆಯವರು. ಪ್ರೈಮರಿ ಎಜುಕೇಷನ್ ಬೀದರ್ನಲ್ಲಿ ಆಗಿದೆ. ಅದು ಆಗಿದ ಮೇಲೆ ನನ್ನ ಎಂಜಿನಿಯರಿಂಗ್ ಅಂದರೆ B E chemical engineering B M S college ಎಂಜಿ of engineering ಬ್ಯಾಂಗ್ಳೂರಿನಿಂದ complete ಮಾಡಿದ್ದೀನಿ. ಅದು ಅದು ಆಗಿದ್ದ ಮೇಲೆ ನಾನು ಟೂ ತೌಸಂಡ್ ನೈನ್ಟೀನಿಂದ ನಂದು U P S C preparation start ಮಾಡಿದ್ದೀನಿ. ಈ ಸಲ two thousand twenty three U P S C civil ಸರ್ವಿಸಸ್ನಲ್ಲಿ ನನಗೆ four hundred eighty one rank ಸಿಕ್ಕಿ ಸಿಕ್ಕಿದೆ. And and I am expecting Indian Police Service. ನನ್ನ ಫಾದರ್ ಮೊಹಮ್ಮದ್ ಎಜಾಸುದ್ದೀನ್ ಅವರು ಬೀದರ್ನಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಅಂತ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನನ್ನ ಮದರ್ ಶಾಹಿದಾ ಬೇಗಮ್ ಅವರು ಬೀದರ್ನಲ್ಲಿ primary school teacher, Hindi Hindi school teacher ಅಂತ ಕೆಲಸ ಮಾಡ್ತಾ ಇದ್ದಾರೆ. Prelims is considered the most uh, difficult thing among all the three stages of U P S C, that is prelims, mains and interview. For prelims, I used to work on uh, basic subjects for the such as N C E R T. There are N C E R Ts for polity, history, economy, and uh, there are other materials which needs to be studied for uh, other subjects such as uh, environment and uh, environment science and technology ಮತ್ತು <clears throat> some some other standard materials ಬರುತ್ತೆ, ಲೈಕ್ ಎಲ್ ಲಕ್ಷ್ಮೀಕಾಂತ್ ಆ್ಯಂಡ್ ಸ್ಪೆಕ್ಟ್ರಮ್. ಈ ಮಟೀರಿಯಲ್ಸ್ ನಾನು ತುಂಬ ಸರಿಯಾಗಿ ಓದಿ ಅದಕ್ಕೆ ಜಾಸ್ತಿ ರಿವೈಸ್ ಮಾಡ್ತಾಯಿತ್ತು. ಆವಾಗ ಮತ್ತು ತರುವಾತ ರಿವೈಸ್ ಮಾಡಿ ನಾನು ಟೆಸ್ಟ್ ತಗೊಂಡು ಕೊಟ್ಟು ನಂದು ಪರ್ಫಾರ್ಮೆನ್ಸ್ ಪ್ರಾಪರ್ಲಿ ಟ್ರ್ಯಾಕ್ ಮಾಡ್ತಾಯಿತ್ತು. ಆವಾಗ ನಾನು ಯಾವಾಗ ಕಾನ್ಫಿಡೆನ್ಸ್ ಬಂತು ಆ್ಯಂಡ್ ಈ ಥರ ನನ್ನ ಪ್ರಿಪ್ರೇಷನ್ ಸ್ಟ್ರಾಂಗ್ ಆಗಿ ನಾನು ಪ್ರಿಲಿಮ್ಸ್ ಪ್ರಿಲಿಮ್ಸ್ ಕ್ಲಿಯರ್ ಮಾಡಿದ್ದೀನಿ. Mains is considered the second stage in U P S C civil services. ಇದು ಈ ಮೇನ್ಸ್ ಎಕ್ಸಾಮ್ ಅಂದರೆ ನಿಮಗೆ ಬರಿಬೇಕಾಗಿದೆ. ಪ್ರಿಲಿಮ್ಸ್ನಲ್ಲಿ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರುತ್ತೆ, ಹಂಡ್ರೆಡ್ ಕ್ವಶನ್. ಅದರಲ್ಲಿ ನಿಮಗೆ ಚಾಯ್ಸ್ ಮಾಡಬೇಕಾ ಫೋರ್ ಆಪ್ಷನಲ್ಲಿ. ಮೇನ್ಸ್ನಲ್ಲಿ ನಿಮಗೆ each subject G S one two three four ಅದರಲ್ಲಿ ಟ್ವೆಂಟಿ ಕ್ವಶನ್ ಈಚ್ ಇರುತ್ತೆ. ಅದರಲ್ಲಿ ನಿಮಗೆ ಅನಾ ಅನಾಲಿಸಿಸ್ ಮಾಡಬೇಕಾಗಿದೆ. ಅದರಲ್ಲಿ ನಾನು ಏನು ಮಾಡ್ತಾ ಇದ್ದೆ ಅಂದರೆ, ಜಿ ಎಸ್ ಒನ್ನಲ್ಲಿ ಟಾ ಸಬ್ಜೆಕ್ಟ್ಸ್ ಇರುತ್ತೆ, G S one two three four. For example history or for example geography, ನಾನು ಈಚ್ ಟಾಪಿಕ್ ಮೇಲೆ ಕಂಟೆಂಟ್ ಪ್ರಿಪೇರ್ ಮಾಡಿ, such for example introduction, body, conclusion, ಈ ಥರ ಕಂಟೆಂಟ್ ಪ್ರಿಪೇರ್ ಮಾಡಿ, ಅದು ಅದು ಆಗಿದ್ಮೇಲೆ ನಾನು ಅವ್- ಅವ್- ಅವರಿಗೆ ರಿವೈಸ್ ಮಾಡಿ ನಾನು ಡೈಲಿ ಆನ್ಸರ್ಸ್ ಬರ್ತಾಯಿತ್ತು. For example daily four answers, five answers, ಆ ಥರ ನಾನು ಪ್ರಾಕ್ಟೀಸ್ ಮಾಡಿ ನನ್ನ ನನ್ನ ಮೇನ್ಸ್ ಎಕ್ಸಾಮ್ ಆ ಥರ ಪ್ರಿಪೇರ್ ಮಾಡಿದ್ದೀನಿ. Uh, interview is the third stage, and uh, interview is nothing but they are checking whether you are uh, eligible or you are qualified to be a part of Indian bureaucracy, because now you have to run the nation. Uh, we are considered the permanent executive, and uh, I have, I have experienced that uh, interviews will, uh, will help you to analyze your personality. The SWOT analysis which I did, ನಾನು ನಂದು ಪರ್ಸ್ನಾಲಿಟಿ ಮೇಲೆ ಯಾವ್ದಾರು ಯಾವುದ್ರ ವೀಕ್ ವೀಕ್ನೆಸ್ ಇದೆ ಮತ್ತು ಯಾವುದ್ರ ಸ್ಟ್ರೆಂತ್ ಇದೆ, ಅದರಲ್ಲೂ ಅನಾಲಿಸಿಸ್ ಮಾಡಿ ವೀಕ್ನೆಸ್ನೂ ವರ್ಕ್ ಮಾಡಿ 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 ನಾನು ಸ್ಟ್ರೆಂತ್ಗೆ ಇನ್ನೂ ಸ್ಟ್ರಾಂಗ್ ಮಾಡಿ ನಂದು ಪರ್ಸ್ನಾಲಿಟಿ ಇಂಪ್ರೂವ್ ಮಾಡಬೇಕು ಮಾಡ್ತಾಯಿತ್ತು. ಸೊ ನಾನು personality test is nothing but it will polish your personality. ನನ್ನ ಸ್ಟಡಿ ಪ್ಲ್ಯಾನ್ ಸ್ವಲ್ಪ ನಾನು ಅರ್ಲಿ ಬರ್ಡ್ ಅಂತ. I used to work, wake up in the morning at six o'clock, and then first of all I used to read the newspaper, and then after breakfast till two o'clock or three o'clock ನಾನು ನಂದು ಸ್ಟ್ಯಾಟಿಕ್ ಏನಾದರೂ ಇದೆ ಅಂದರೆ ಪಾಲಿಟಿ, ಹಿಸ್ಟ್ರಿ ಏನಾದರೂ ಸಬ್ಜೆಕ್ಟ್ ನಾನು ಓದ್ತಾ ಇದ್ದು. ಅದು ಆಗಿದ್ಮೇಲೆ ಆಫ್ಟರ್ನೂನ್ ಈವ್ನಿಂಗ್ನಿಂದ ನಾನು ಯಾ ಮುಂಜಾನೆ ಏನು ಓದಿದ್ದೀನಿ ಅದಕ್ಕೆ ರಿವೈಸ್ ಮಾಡಿ, ರಾತ್ರಿ ಅರೌಂಡ್ ಸಿಕ್ಸ್ ಸೆವೆನ್ ಏಯ್ಟ್ ಆ ಥರ ನಾನು ಟೆಸ್ಟ್ ಕೊಟ್ಟು ಅದಕ್ಕೆ ಅನಾಲಿಸಿಸ್ ಮಾಡ್ತಾಯಿತ್ತು. ಅಂದರೆ ನಂದು ಮಾರ್ನಿಂಗ್ ಸಿಕ್ಸ್ನಿಂದ ರಾತ್ರಿ ನೈನ್ ಥರ್ಟಿ ಟೆನ್ ಥರ ನಂದು ಶೆಡ್ಯೂಲ್ ಇತ್ತು. Uh, this is the most sought out question uh, many aspirants ask about what are the materials which needs to be followed. Uh, my principle uh, is that less is more. That is, uh, keeping, keeping bare minimum the materials which is required for civil services. For example, with respect to uh, uh, history, polity, economy, I used to stick to basic N C E R Ts and some standard books such as Lakshmikant, Spectrum or other books, uh, so that uh, I used to, I had the scope of reading a book and then revising it into n number of times. In this way, I was able to re revise more number of times for a particular topic and have, uh, have a better understanding of it.
It is a very subjective question. Uh, it depends on students. Uh, but in my opinion, I have not taken coaching from any other institution, and uh, I can I can say that coaching is not required. Uh, but because uh, coaching is uh, uh, coaching helps uh, has a helping hand in preparation, so it can be taken, but uh, uh, it is not mandatory in nature. If you have a proper guidance and if you have a plan and if you if you prepare a strategy and work on a, a very disciplined manner, then without coaching also you can crack U P S C civil services, as I have done it. Uh, newspaper is important in preparation of civil services. Uh, newspaper में जो है ना, first of all national news होती है and then ಅದರಲ್ಲಿ ಸ್ಟೇಟ್ ನ್ಯೂಸ್ ಇರುತ್ತೆ ಮತ್ತು ಇವನ್ ರೀಜನಲ್ ನ್ಯೂಸ್ ಇರುತ್ತೆ. ಅಂದರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ the what first of all the current affairs, that how what are the important things which are going on in a particular nation around the world and in in the region where you are staying. So you will have a plan, uh, you will have a uh, pathway that what are the current affairs you need to follow for examination. Second thing, as uh, the uh, job requires you to be a very aware citizen and aware person, so uh, newspapers helps you to may bring that awareness. You will be getting to know that what are the important events, for example G twenty or the elections which are going on right now. So you will be able to connect with the ongoing events, and even when you are uh, you are into the service, then, then you have to work upon, as you, uh, you, uh, you, you are into the bureaucracy, you have to work upon the uh, important areas. So in newspaper you will be getting to know that this area is an area which needs to be worked upon. For example, India is a country where we, we are already growing, but we are having certain challenges such as health, education, uh, hunger, malnutrition, poverty. So these areas in, uh, uh, we need to be working upon. So a newspaper helps you to guide in which areas to be worked upon and in where, where. So I think newspaper helps in, in, in overall three sixty degree performance of an civil servant. ನನಗೆ ಇದು ಫಿಫ್ತ್ ಅಟೆಂಪ್ಟ್ ಇದು ಇದ್ದೀನಿ. ಫಸ್ಟ್ ತ್ರೀ ಅಟೆಂಪ್ಟ್ನಲ್ಲಿ ನಾನು ಪ್ರಿಲಿಮ್ಸ್ ಕ್ವಾಲಿಫೈ ಮಾಡಿಲ್ಲ. ಲಾಸ್ಟ್ ಅಂದರೆ ಫೋರ್ತ್ ಅಟೆಂಪ್ಟ್ ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ನಾನು ಪ್ರಿಲಿಮ್ಸ್ ಮೇನ್ಸ್ ಇಂಟರ್ವ್ಯೂ ಕ್ಲಿಯರ್ ಮಾಡಿ ರಿಸರ್ವ್ ಲಿಸ್ಟ್ನಲ್ಲಿ ಇಂಡಿಯನ್ ರೈಲ್ವೆ ಮ್ಯಾನೇಜ್ಮೆಂಟ್ ಸರ್ವಿಸ್ ಸಿಕ್ಕಿತ್ತು. ಅದು ಆಗಿದ ಮೇಲೆ ಫಿಫ್ತ್ ಅಟೆಂಪ್ಟ್, ಇದು ಫಿಫ್ತ್ ಅಟೆಂಪ್ಟ್ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ನನಗೆ A four A four hundred eighty one rank ಸಿಕ್ಕಿ ನನಗೆ I P S probably I P S ಸಿಗುತ್ತೆ ಅಂತ ಇನ್ಫಾರ್ಮೇಷನ್ ಬರ್ತಾ ಇದೆ.
Uh, language, uh, in my opinion, uh, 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 it's not a barrier, rather it helps you to uh, express yourself. And ನನ್ನ ಪ್ರಕಾರ ಯು ಪಿ ಎಸ್ ಸಿ ಎಲ್ಲರಿಗೆ ಅದು ಅಪಾರ್ಚುನಿಟಿ ಕೊಡುತ್ತೆ, ನಿಮ್ಮ ಲ್ಯಾಂಗ್ವೇಜ್ನಲ್ಲಿ ನೀವು ನೀವು ಪ್ರಿಪೇರ್ ಮಾಡಿ ಅಂತ. ಅಂದರೆ ನಾನು ನಾನು ನೋಡಿದ್ದೀನಿ, ಕನ್ನಡ ಲ್ಯಾಂಗ್ವೇಜ್ ಅಂತ ನಲ್ಲಿ ನಾವು ನಮ್ಮ ಕನ್ನಡ ರೂರಲ್ ಬ್ಯಾಕ್ಗ್ರೌಂಡ್ ಸ್ಟೂಡೆಂಟ್ ಅವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಪ್ರಿಪೇರ್ ಮಾಡ್ಲಾ ಇಲ್ಲ ಅಂತ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ ಯು ಪಿ ಎಸ್ ಸಿ ಎಲ್ಲರಿಗೆ ಅಪಾರ್ಚುನಿಟಿ ಕೊಡುತ್ತೆ. Twenty two re schedule language of the ಕಾನ್ಸ್ಟಿಟ್ಯೂಷನ್ನಲ್ಲಿ U P S C prepare mains answers ಬರಬೇಕು ಅಂತ. ಅಂದರೆ इसका मतलब ये है कि आप जो है ना ट्वेंटी टू लैंग्वेजेस में अपना मेंस के आंसर्स लिख सकते। And even in interview also you have the opportunity where you can talk to the you can give your inter- interview in any of the twenty-two languages. So this is, in my opinion, language is not a barrier, but you can use your strength. Whatever you are studying, keep it minimal and plan, because if you are failing to plan, ಅಂದರೆ ನೀನು ನೀವು ಪ್ಲ್ಯಾನಿಂಗ್ ಟು ಫೇಲ್ ಅಂತ ಇದ್ದಾರೆ. ಅದಕ್ಕೆ ನೀವು first of all proper planning ಮಾಡಿ, ಯಾರೊಬ್ಬರಿಗೆ ನೀವು ಗೈಡೆನ್ಸ್ ತಗೊಳ್ಳಿ, because guidance ಅಂದರೆ ನಿಮಗೆ ಕ್ಯಾಟಲಿಸ್ಟ್ ಥರ ಕೆಲಸ ಮಾಡ್ತಾರೆ. ಕ್ಯಾಟಲಿಸ್ಟ್ ಇನ್ ಕೆಮಿಕಲ್ ರಿಯಾಕ್ಷನ್ ನಿಮಗೆ ರಿಯಾಕ್ಷನ್ ಫಾಸ್ಟ್ ಮಾಡಿ ನಿಮಗೆ ಜಲ್ದಿ ಜಾಸ್ತಿ ಫಾಸ್ಟ್ ರಿಸಲ್ಟ್ ಕೊಡ್ತಾರೆ. ಆ ಥರ ಗೈಡೆನ್ಸ್ ನಿಮಗೆ ಕ್ಯಾಟಿಸ್ ಕ್ಯಾಟಲಿಸ್ಟ್ ಥರ ತುಂಬ ಫಾಸ್ಟ್ ಸಕ್ಸಸ್ಗೆ ತಗೋ ತಗೋ ತಗೋತಾರೆ. తర్వాత ನೀವು what ever you are planning, ನಿಮ್ಮ ಸೆಲ್ಫ್ ಡಿಸಿಪ್ಲಿನ್ ಮತ್ತು ಟ್ರೂತ್ಫುಲ್ನೆಸ್ನಿಂದ ಪ್ರಿಪೇರ್ ಮಾಡಿ, because without discipline ಯಾರೊಬ್ಬರು ಸಕ್ಸಸ್ ಆಗಲ್ಲ. एंड मेरा एक ये भी सजेशन रहेगा कि आप सच रहिए, सच सच बोलिए खुद से भी और दूसरों से भी, क्योंकि आप अगर प्रिपरेशन के टाइम पे खुद से सच सच्चाई से बात नहीं कर रहे, अगर आप बोल रहे हैं कि आप दस घंटे पढ़े मगर आप इफेक्टिवली एक घंटा भी नहीं पढ़ रहे और नौ घंटे आप वीडियोस देख रहे हैं एंड then कुछ और काम कर रहे हैं, then you can you are fooling yourself. And the worst thing is that you you are fooling yourself and you are not realizing that. So be truthful to yourself, most importantly. And lastly, uh, work on your mental health, uh, play games, make friends, and also work on your physical activities also, because U P S C is a three sixty degree exam where it is not just your knowledge but also a, a overall personality based examination, so that you can be part of the nation building program. So I think for that reason you have to be uh, a three sixty degree person.
Uh, मेरे पेरेंट्स एंड मेरे ब्रदर्स एंड मेरे सिस्टर बहुत कोऑपरेटिव थे। In my preparation they were the backbone और strength of my preparation. I, this is my fifth attempt and it took around five years for me to get into this, this prestigious All India Services. And uh, my parents, they never forced me to quit, they always supported me. मेरे फादर हमेशा बोलते थे, अगर आपको जब तक सेटिस्फाइड हो तब तक प्रिपेयर करो। एंड they also said कि अगर नहीं हो रहा तो भी हम तुम्हारे साथ हैं, हो रहा है तो भी हम तुम्हारे साथ हैं। So and with respect to my brothers, Uh, during my examination, uh, whenever I used to write the mains examination, they used to stand in the hot sun uh, outside the center for around eight to ten hours from morning nine till six. So this was the contribution they had made, and uh, my sister, she used to pray for me regularly. So the accumulation of my family members and their support has helped me to achieve this, uh, the, achieve my dream.